ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ನಮ್ಮ ಹುಡುಗಿರು ಇವಾಗ ಮೊನ್ನೆ ಎಲ್ಲ ನಿಮಗೆ ಫೋಟೋಸು, ವಿಡಿಯೋಸ್ ಎಲ್ಲ ತೋರಿಸ್ತಾ ಇದ್ವಿ, ನೋಡ್ತಾ ಇದ್ದೀರಾ. ಅದೆಲ್ಲ ಫ್ಯಾಷನ್ ಡಿಸೈನ್ ಅವರು ಎಲ್ಲ ಸ್ವಲ್ಪ ಗೊತ್ತಿರುತ್ತೆ, ಬ್ಲೌಸ್ ಎಲ್ಲ ಹೊಲಿಯಕ್ಕೆ ಬರುತ್ತೆ. ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ ಅಂತೇಳಿ ಫ್ಯಾಷನ್ ಡಿಸೈನ್ ಸೇರಿಕೊಂಡು ಕಲಿತು ಬ್ಲೌಸ್ ಎಲ್ಲ ಹೊಲಿದು ತೋರಿಸಿದ್ರು. ಈಗ ಕೆಲವ್ರಿಗೆ ಏನೂ ಗೊತ್ತಿಲ್ಲ, ಸಣ್ಣ ಪುಟ್ಟ ಮಾತ್ರ ಹೊಲಿತಾ ಇದ್ರು, ಬ್ಲೌಸ್ ಪ್ರಾಬ್ಲಮ್ ಬರ್ತಾ ಇತ್ತು, ಮೇಡಮ್ ಪ್ಲೈನ್ ಅಷ್ಟೇ ಹೊಲಿತಾ ಇದ್ವಿ, ಡಿಸೈನ್ಸ್ ಬರ್ತಿರ್ಲಿಲ್ಲ ಅನ್ನೋರು ಕ್ಲಾಸಿಗೆ ಸೇರ್ಕೊಂಡಿದ್ರು. ಅವ್ರು ಹೇಗೆ ಹೊಲ್ದಿದ್ದಾರೆ ಅಂತ ನೋಡ್ಬೇಕಾ? ಬನ್ನಿ ತೋರಿಸ್ತೀನಿ. ಆ ಕಡೆ ತೋರ್ಸಕ್ಕಂದ. ಹಾಯ್ ಮಹೇಶ್ವರಿ, ಹೇಗಿದ್ಯಾ ಪುಟ್ಟ?
ಹಾಯ್ ಮ್ಯಾಮ್, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಓ ಸೂಪರ್. <laughs> ಓಕೆ ಕಂದ, ಕ್ಲಾಸಿಗೆ ಸೇರ್ಕೊಂಡು ಒಂದು ತಿಂಗಳು ಕಂಪ್ಲೀಟ್ ಆಗಿದೆ ಅಲ್ವಾ ನಿಮ್ದು? ನಿನಗೆ ಸ್ಟಾರ್ಟಿಂಗ್ ಏನ್ ಬರ್ತಿತ್ತು ಫಸ್ಟ್ ಕೇಳೋಣ. ಏನ್ ಬರ್ತಿತ್ತು ನಿನ್ಗೆ?
ಸ್ಟಾರ್ಟಿಂಗು ನನ್ನ ಬ್ಲೌಸು ಮತ್ತೆ ನಮ್ಮ ಅತ್ತೆ ಬ್ಲೌಸು ಅಷ್ಟೇ ಸ್ಟಿಚ್ ಮಾಡ್ತಿದ್ದೆ. ಆದ್ರೂ ಸರಿಯಾಗಿ ಬರ್ತಿರ್ಲಿಲ್ಲ ಸೈಡ್ ಬಿಟ್ಟಕ್ಕೆಲ್ಲವೇ. ಡಿಸೈನ್ ಎಲ್ಲ ಯಾವ್ದು ಬರ್ತಿರ್ಲಿಲ್ಲ ಮ್ಯಾಮ್ ನಂಗೆ, ಬರೀ ರೌಂಡ್ ನೆಕ್ಕು ಮತ್ತೆ
ಓಕೆ.
ಆ ಥರ. ಅದು ನಿಮ್ ಕ್ಲಾಸ್ ಸೇರ್ಕೊಂಡ್ಮೇಲೆ ಡಿಸೈನ್ಗಳನ್ನೆಲ್ಲ ಕಲಿತೆ.
ನನ್ನ ಕ್ಲಾಸ್ಗೆ ಸೇರ್ಕೋಬೇಕು ಅಂತ ಯಾಕೆ ಅನಿಸ್ತು? ಎಷ್ಟೋ ಇದರಲ್ಲಿ ಯೂಟ್ಯೂಬ್ ಅಲ್ಲಿ ಎಷ್ಟೋ ವಿಡಿಯೋಗಳು ಬರ್ತಾ ಇರ್ತವೆ, ಅವ್ರುಗಳು ಬೇರೆ ಬೇರೆ ಕ್ಲಾಸ್ಗಳು ಇರ್ತವೆ. ನನ್ನ ಕ್ಲಾಸ್ಗೆ ಯಾಕೆ ಸೇರ್ಕೋಬೇಕು ಅಂತ ಅನ್ನಿಸ್ತು?
ಯಾಕೆಂದ್ರೆ ವಿಡಿಯೋ ನಮ್ಮ ಯೂಟ್ಯೂಬ್ ಅಲ್ಲಿ ನಿಮ್ ವಿಡಿಯೋಗಳನ್ನೆಲ್ಲ ನೋಡಿದ್ದೆ, ಅಲ್ಲಿ ಚೆನ್ನಾಗಿ ನಮ್ಗೆ ಅರ್ಥ ಆಗೋ ತರ ನೀಟಾಗಿ ಹೇಳ್ಕೊಡ್ತೀರಾ. ತುಂಬಾ ಇಷ್ಟ ಆಯ್ತು ಮ್ಯಾಮ್.
ಸಿಟ್ ಸಿಟ್ಟಾಗಿ ಹೇಳ್ಕೊಡ್ತೀನಿ ಅಂತ. ಸಿಟ್ಟಾಗಿ ಹೇಳ್ಕೊಡ್ತೀನಿ ಅಂತಲ್ಲ.
ಮ್ಯಾಮ್, ಖುಷಿ ಖುಷಿಯಾಗಿ ಹೇಳ್ಕೊಡ್ತೀರಾ, ಮತ್ತೆ ಕೋಪನೂ ಮಾಡ್ಕೊಳ್ಳಲ್ಲ. ನಮ್ಗೆ ತಲೆಗೆ ಹೋಗುತ್ತೆ ಮ್ಯಾಮ್ ನೀವು ಹೇಳ್ಕೊಡೋ ಮೆಥಡು, ಟೆಕ್ನಿಕ್ ಎಲ್ಲ. ನಮ್ಗೆ ಬೇರೆ ಎಲ್ಲರ ವಿಡಿಯೋಗಿಂತ ನಿಮ್ ವಿಡಿಯೋ ಇಷ್ಟ ಆಯ್ತು, ಅದಕ್ಕೆ ನಿಮ್ ಕ್ಲಾಸ್.
<laughs> ಓಕೆ ಕಂದ, ಗುಡ್ ಗುಡ್. ಇವಾಗ ಸ್ಟಾರ್ಟಿಂಗ್ ಪ್ಲೈನ್ ಬ್ಲೌಸ್ ಇಂದ ಹೊಲ್ದೆ ಅಲ್ವಾ, ಹಂಗೆ ಆ್ಯಂಗಲ್ ಅಲ್ಲಿ ಹಾಕಿ ತೋರಿಸು, ಅವರೊಬ್ಬರು ಝೂಮ್ ಹಾಕಿ ದೊಡ್ಡದು ಮಾಡು. ಓಕೆ, ತೋರ್ಸು ಕಂದ. ಫಸ್ಟ್ ಹೊಲ್ದಿದ್ದು. ಓಕೆ, ಫೋಟೋನು ಹಾಕು, ನಾನು ಫೋಟೋ ಸಮೇತ ತೋರಿಸ್ತೀನಿ. Very good. First ನೀನ್ ಮೊದ್ಲು ಹೊಲಿತಿದ್ದಕ್ಕೂ ಇದನ್ನ ಹೊಲ್ದಾಗ ಹಾಕೊಂಡಕ್ಕೂ ಯಾವ ತರ ಫೀಲ್ ಆಯ್ತು ಪುಟ?
ಮ್ಯಾಮ್, ತುಂಬಾ ಚೆನ್ನಾಗಿ ಬಂತು. ಅಂದ್ರೆ ನಾನು ಇಷ್ಟೊಂದು ನೀಟಾಗಿ ಬರ್ತಿರ್ಲಿಲ್ಲ. ಅದ್ನ ತುಂಬಾ ಖುಷಿ ಆಯ್ತು ಮೇಡಮ್. ಸ್ಟಾರ್ಟಿಂಗ್ ಹೊಲ್ದಾಗಂತೂ ತುಂಬಾ ಖುಷಿ ಆಯ್ತು. ಎಲ್ಲ ತೋರ್ಸ್ಕೊಂಡು ಹೇಳ್ಕೊಂಡು ಚೆನ್ನಾಗಿ ನೋಡಿ, ನಾನು ಹೊಲ್ದಿದ್ದೀನಿ ಹೊಲ್ದಿದ್ದೀನಿ ಅಂತ ಮನೆಯವ್ರಿಗೆಲ್ಲ ತೋರ್ಸ್ಕೊ ಬಂದೆ.
ಎಲ್ರಿಗೂ ತೋರ್ಸ್ಕೊಂಡ್ ಬಂದ್ಬಿಟ್ಟ. ಒಂದ್ ನಿಮಿಷ, ಸೌಂಡ್ ಜಾಸ್ತಿ ಮಾಡ್ತೀನಿ. ವೆರಿ ಗುಡ್, ಅಷ್ಟು ಖುಷಿ ಆಗ್ಬಿಟ್ಟಿದೆ.
ಖುಷಿ ಆಯ್ತು ಮ್ಯಾಮ್ ನಮ್ಗೆ. ಸ್ಟಾರ್ಟಿಂಗ್ ಅಂತೂ ತುಂಬಾ ಖುಷಿ. ಯಾಕಂತಂದ್ರೆ ನಾವು
ಶೋ ಗಲಾಟೆ ಮಾಡ್ಬಾರ್ದು.
ತಪ್ಪಿಲ್ದೇ ನೀಟಾಗಿ ಸ್ಟಿಚ್ ಮಾಡ್ಕೋತೀವಲ್ಲ, ಅವಾಗ ತುಂಬಾ ಖುಷಿ ಆಯ್ತು.
Good good. Next ಇನ್ನೊಂದು. ಏನಪ್ಪಾ?
ಮ್ಯಾಮ್, ಇವತ್ತು ಒಂದಿನ ರಜೆ ಕೊಡಿ ಮ್ಯಾಮ್.
ಏನಕ್ಕೆ ರಜಾ?
ಹುಷಾರಿಲ್ಲ ಮ್ಯಾಮ್, ಹಾಸ್ಪಿಟ್ಲ್ಗೆ ಹೋಗಿದ್ದೆ, ಇವಾಗ ಬರ್ತಾ ಇದೀನಿ ಮ್ಯಾಮ್, ಅದಕ್ಕೋಸ್ಕರ.
ಪರವಾಗಿಲ್ಲ, ಕ್ಲೋಸ್ ಮಾಡು, ನಿಂದು ಮಂಡೇ ಮಾಡ್ತೀನಿ.
Thank you ma'am.
Okay, done. ಹಾಂ, ಸರಿ. ಹಾಂ, ಹೇಳಪ್ಪ ನೆಕ್ಸ್ಟ್.
ವೆರಿ ಗುಡ್. ಬ್ಯಾಕಲ್ಲಿ ಸಿಂಪಲ್ ಆಗಿ ಒಂದು ಕೇಳ್ತಾ ಇದ್ರು ಮೊನ್ನೆ, ಮೇಡಮ್ ಇದು ಡಿಸೈನ್ಗಳಿಗೆ ರೇಟ್ ಹೇಳ್ಕೊಡಿ ಅಂತ. ಸಿಂಪಲ್ ಡಿಸೈನ್ಗಳು ಹಳ್ಳಿಗಳ ಕಡೆಯಲ್ಲಿ ಎಷ್ಟು, ಹಂಗೆ ವಿತ್ ರೇಟ್ ಸಮೇತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ ನಾರ್ಮಲ್ ಬ್ಲೌಸ್ ನೀವೆಲ್ಲ ಹೊಲಿತೀರಲ್ಲ, 350 ರೂಪಾಯಿ ತಗೊಳ್ಳಿ. ಅಮ್ಮಮ್ಮ ಅಂದ್ರೆ ಒಂದು 50 ರೂಪಾಯಿ ಕಮ್ಮಿ ತಗೊಳ್ಳಿ. ಯಾಕಂದ್ರೆ ಸ್ಟಾರ್ಟಿಂಗು ಶಾಪಲ್ಲಿ ಒಂದು 350, ನಿಮ್ಮ ಊರುಗಳೆಲ್ಲ ಅಷ್ಟು ತಗೊಂತಾ ಇದ್ದಾರೆ ಅಂತಂದ್ರೆ, ಬೋಟಿಕ್ ಸ್ಟೈಲಲ್ಲ, ನಾರ್ಮಲ್ ಸ್ಟೈಲಲ್ಲಿ ಹೇಳ್ತಾ ಇರೋದು. ಬೋಟಿಕ್ ಸ್ಟೈಲಲ್ಲಿ ಜಾಸ್ತಿ ಇರುತ್ತೆ, ಮತ್ತೆ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ತೀವಿ. ಇದು ನಾರ್ಮಲ್ ಬ್ಲೌಸು ಮನೇಲಿ ಹೊಲಿತಾ ಇರೋರ್ಗೆ ಹೇಳ್ತಾ ಇರೋದು. ನಾರ್ಮಲ್ ಕಟಿಂಗು, ನಾರ್ಮಲ್ ಸ್ಟಿಚಿಂಗು ಅವ್ರುಗಳಿಗೆ ಸಿಂಪಲ್ ಬ್ಲೌಸ್ ಅಂದ್ರೆ 350 ರೂಪಾಯಿ, 400 ರೂಪಾಯಿ ಇರುತ್ತೆ ಕಂದ. ಒಂದು 350 ರೂಪಾಯಿ ಹೇಳಿ 50 ರೂಪಾಯಿ ಹೆಚ್ಚು ಕಮ್ಮಿ ಇಸ್ಕೊಳ್ಳಿ, ಓಕೆನಾ? ಆಮೇಲೆ ಜಿಗ್ಜಾಗು ಫಾಲು 100 ರುಪೀಸ್, ಅದು ಫಿಕ್ಸ್ ಮಾಡ್ಕೊಳ್ಳಿ. ಏನೋ ಅಲ್ಲಿ ನಾವು ನೀವೇ ಫಾಲ್ ತಗೊಂಡು ಎಲ್ಲ ಮಾಡೋದ್ರಿಂದ ಮತ್ತೆ ಎಮಿಂಗ್ ಮಾಡಿದ್ರೆ ರೇಟ್ ಜಾಸ್ತಿ ಮಾಡಬೇಕು,
Okay ma'am.
ಓಕೆನಾ? ಅದಾದ್ಮೇಲೆ ಇವಾಗ ತೋರಿಸುದಿಲ್ಲ, ಒಂದು ಲೇಸ್ ಹಾಕಿ ಕೊಟ್ರೆ ಅಂಡ್ ಅದು ನಾನು 100 ರೂಪಾಯಿ ಜಾಸ್ತಿ ಮಾಡಿ ನಲ್ವ ನಿಮ್ ಖರ್ಚು ಕಡಿಮೆ ಬರುತ್ತೆ. ಲೇಸ್ ಅದೇನಿರಲ್ಲ, ಬಟ್ ಮಾಡೋ ಕೆಲಸಕ್ಕೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ. ಡೋರಿ ಹಾಕಿ ಕೊಟ್ರೆ 400 ರೂಪಾಯಿ ತಗೊಳ್ಳಿ.
Okay ma'am.
Okay, next. ಬೇರೆ ಕ್ಲಾಸ್ ಅವ್ರಿಗೆ ರೇಟ್ ಹೇಳಿರ್ಲಿಲ್ಲ, ಕೇಳಿಸ್ಕೊಳ್ರೋ. ಹಂಗೇನೆ ರೇಟ್ಗಳನ್ನ ಬರ್ದಿಟ್ಕೊಳ್ಳಿ. ನೆಕ್ಸ್ಟ್ ನೀವು ಮನೇಲಿ ಮಾಡ್ಬೇಕಾದ್ರೆ ಆ ರೇಟ್ ತಗೊಳ್ರು ಅಂತೆ. ಇದು ತುಂಬಾ ಚೆನ್ನಾಗಿ ಬಂದಿದೆ, ಇದು ಮಗ್ ಡಿಸೈನು. ಇದಕ್ಕೆ ಇದನ್ನ ಹಾಕಿಲ್ವಾ ಪುಟ? ಸ್ಟೋನ್ ಹಾಕಿಲ್ಲ?
ಸ್ಟೋನ್ ಹಾಕಿಲ್ಲ ಮ್ಯಾಮ್ ಇದಕ್ಕೆ.
ಓಕೆ, ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ ವಿಡಿಯೋದಲ್ಲಿ. ಲೈವ್ ಅಲ್ಲಿ ತುಂಬಾನೇ ಚೆನ್ನಾಗಿ ಬಂದಿದೆ, ಓಕೆನಾ? ನೋಡಿ, ಬೇರೆಯವರೆಲ್ಲ ಹಾರ್ಟ್ ಕೊಡ್ತಾ ಇದಾರೆ ಕಣ ನಿನ್ಗೆ, <laughs> ನಿಮ್ ಫ್ರೆಂಡ್ಸೇ. ಓಕೆ, ತುಂಬಾ ಚೆನ್ನಾಗಿ ಬಂದಿದೆ. ಇದೆಲ್ಲ ಡಿಸೈನ್ ನೀವು ಈ ತರ ಮಗ್ ಡಿಸೈನ್ಸ್ ಎಲ್ಲ ಹೊಳಿತು ಅಂತಂದ್ರೆ 600 ರೂಪಾಯಿ, 700 ರೂಪಾಯಿ ಇರುತ್ತೆ. ನೀವು ಒಂದು 50 ರೂಪಾಯಿ ಹೆಚ್ಚು ಕಮ್ಮಿ ತಗೊಂಡು 600 ರೂಪಾಯಿ ತಗೊಳ್ಳಿ. ಇದರಲ್ಲಿ ಡೈಮಂಡ್ ಕೂಡ ಬರುತ್ತೆ. ಓಕೆ, ನೆಕ್ಸ್ಟ್ ಮೇಲ್ಗಡೆ ಡೋರಿ ಒಂಚೂರು ಮೇಲ್ ತಗೋಕಂದ. ಇದು ಅಷ್ಟೇನೆ. ಇದ್ರಲ್ಲಿ ನಾವು ಬಟರ್ಫ್ಲೈ ಡಿಸೈನ್ ಹೇಳ್ಕೊಟ್ಟಿದ್ವಿ. ಇವಳು ಅದಕ್ಕೆ ಇದು ಬೋ ಡಿಸೈನ್ ತರ ಕೊಟ್ಟಿದ್ದಾಳೆ, ತುಂಬಾ ಚೆನ್ನಾಗಿ ಬಂದಿದೆ. ಅದು ಫೋಟೋ ಸಮೇತ ಕಳ್ಸಕಂದ, ಬೇರೆ ಪಕ್ಕದಲ್ಲಿ ಫೋಟೋ ಹಾಕ್ಬಿಟ್ಟು ನಾನು ಮಾಡ್ತೀನಿ. ಇದು ಅಷ್ಟೇನೆ, ನಿಮ್ಗೆ ಮಾಡೋಕ್ಕೂ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಪುಟಿ.
ಹೌದು ಮ್ಯಾಮ್, ಹಾಕೊಂಡು ಚೆನ್ನಾಗಿ ಕಾಣುತ್ತೆ ಮ್ಯಾಮ್ ಇದು.
ಇದೆಲ್ಲ ಹಾಕೊಂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ? ಓಕೆ, ಬೇರೆಯವರೆಲ್ಲ ಹೊಲ್ಕೊಡು ಅಂತ ಕೇಳಲಿಲ್ಲ?
ಹಾ, ಹೇಳಿದಾರೆ ಮ್ಯಾಮ್, ಹೊಲ್ದಿದ್ದೀನಿ ಅವ್ರಿಗೂ.
ಹೌದಾ, ವೆರಿ ಗುಡ್. ಎಷ್ಟು ಇಸ್ಕೊಂಡೆ?
ಇನ್ನು ಅಮೌಂಟ್ ಇಸ್ಕೊಂಡಿಲ್ಲ ಅವರು. ಮೂರ್ ಬ್ಲೌಸ್ ಕೊಟ್ಟವ್ರೆ.
ಹಾ.
ಒಂದ್ ಮಾಡ್ಕೊಟ್ಟಿದ್ದೀನಿ, ಇನ್ನು ಎರಡು ಕೊಡ್ಬೇಕು ಮ್ಯಾಮ್.
ಓಕೆ, ಇದೆಲ್ಲ 600 ರೂಪಾಯಿ ಡಿಸೈನ್. ಒಂದು 50, ಮೂರ್ ಬ್ಲೌಸ್ ಆಗಿರೋದ್ರಿಂದ 50 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಇಸ್ಕೋ.
Okay ma'am.
Very good. ನನ್ನ ಕ್ಲಾಸ್ ಏನೂ ಬರಲ್ಲ ಅಂತವ್ರು ನನ್ನ ಕ್ಲಾಸಿಗೆ ಸೇರ್ಕೊಂಡು ಕಸ್ಟಮರ್ಗಳದ್ದು ದುಡ್ಡು ಸಂಪಾದನೆ ಮಾಡ್ತಿದ್ದಾರೆ. ಜೋರಾದ ಚಪ್ಪಾಳೆ ಹೊಡಿರೆ. <laughs> ವೆರಿ ಗುಡ್ ಕಂದ. Okay, next.
ಇದು
ಇದು star neck ma'am.
Star neck, ಹೌದು ನೋಡಿ ಅಲ್ಲಿ ಕಾಣಿಸ್ತಾ ಇದೆ. ಅದು ಫೋಟೋ ಹಾಕೋಣ, ವಿಡಿಯೋದಲ್ಲಿ ನಿಂಗೆ ಬ್ಲರ್ ಆಗ್ತಾ ಇದೆ, ಬಟ್ ಸ್ಟಾರ್ ನೆಕ್ ತುಂಬಾ ಚೆನ್ನಾಗಿ ಬಂದಿದೆ. ಬ್ಯಾಕ್ ಅಲ್ಲಿ ಪ್ಲೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ಸ್ಯಾರಿಲ್ ಮಾಡಿರೋದು ಅದು ಸ್ಟಾರ್ ನೆಕ್. ವೆರಿ ಗುಡ್ ಪುಟ.
ಸ್ಕರ್ಟ್ ಮ್ಯಾಮ್ ಇದು.
ಬ್ಯಾಕ್ ಅಲ್ಲಿ ಸ್ಟಾರ್ ನೆಕ್, ಫ್ರಂಟ್ ಅಲ್ಲಿ princess cut. Very good, super.
ಈ ತರ ಸ್ಲೀವ್ ಈ ತರ ಮಾಡಿದ್ದು.
Very good, very good. ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಚೆನ್ನಾಗಿ ಬರ್ತಾ ಇದೆಯಾ? ಓಕೆ ನೋಡಿ, ಸ್ಲೀವ್ ಅಲ್ಲಿ ಡಿಸೈನ್ ಬಂದಿರೋದು. ಸೂಪರ್ ಕಂದ. ಇದೆಲ್ಲ ಬ್ಯಾಕ್ ಪ್ರಿನ್ಸಸ್ ಕಟ್ ಬ್ಲೌಸ್ ಬಂತು ಅಂತಂದ್ರೆ ಅದೆಲ್ಲ 650-700 ರೂಪಾಯಿ ಇರುತ್ತೆ. ಮತ್ತೆ ಸ್ಲೀವ್ ಡಿಸೈನ್ಸ್ ಎಲ್ಲ ಬಂತು ಅಂದ್ರೆ ನೀವು ಫಿನಿಶಿಂಗು ಜಾಸ್ತಿ ಕೊಡ್ತಾ ಇದ್ದೀರಾ, ರೇಟು ಹಾಗೆ ತಗೋಬೇಕು.
Okay ma'am.
Good. Next velvet ಬ್ಲೌಸಾ?
Velvet blouse ma'am, prince cut.
Princess cut back ಅಲ್ಲಿ
ಬ್ಯಾಕ್ ಅಲ್ಲಿ ಎಂಟ್ ಅದು ವಿ ಶೇಪ್ ಇದೆ ಅಷ್ಟೇ ಮ್ಯಾಮ್, ಅಷ್ಟು ಕಾಣಿಸಲ್ಲ.
ವಿ ನೆಕ್ ಅದ ಕಾಣಿಸ್ತಾ ಇದೆ. ವಿ ನೆಕ್ ಅಲ್ಲಿ ಪ್ರಿನ್ಸಸ್ ಕಟ್ ಸ್ಟಾರ್ಟಿಂಗ್ ಹೊಲ್ದಿದ್ದು. Very good. ಈ ತರ ಬ್ಲೌಸ್ಗಳನ್ನ ನಮ್ಮ ಹೊಲ್ದು ಯಾವ್ದಾರ ವೆಲ್ವೆಟ್ ಬ್ಲೌಸ್ಗಳನ್ನೆಲ್ಲ ಹೊಲ್ದು sleeve design. Good good, very good ಕಂದ, ಸೂಪರ್. ಹೆಂಗೆ ನಮ್ಮ ಹುಡುಗಿರು <laughs> ಇವ್ರು ಏನು ಗೊತ್ತಿದೆ, ಡಿಸೈನ್ ಕ್ಲಾಸರು ಫ್ಯಾಷನ್ ಡಿಸೈನರ್ ಹೊಲಿಯೋದಲ್ಲ, ಇವ್ರುಗಳು ಚೆನ್ನಾಗಿ ಹೊಲ್ದ್ರೆ ಇನ್ನೂ ಖುಷಿ ಆಗತ್ತೆ ನನಗೆ. Very good, super.
Ma'am ಇದು ಐವಿ ನೆಕ್ಕು.
IV neck ಇದು ಹಾಕೊಂಡು ಕೂರ್ಬೇಕಿತ್ತು ನೀನು, ಡ್ರೆಸ್ಸಲ್ಲಿ ಕೂತಿದ್ಯಾ. ಐವಿ ನೆಕ್ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣತ್ತೆ ಹಾಕೊಂಡ್ರೆ, ಅದು ಫೀಲೇ ಬೇರೆ ಐವಿ ನೆಕ್ ಹಾಕೊಂಡ್ರೆ. Okay good. Next
next ಇದು boat neck ma'am.
boat neck, back boat neck, front ಎರಡು ಸೈಡು ಬೋಟ್ ನೆಕ್ಕೇನೆ. ಓಕೆ, ವೈಟ್ ಕಲರು ಕ್ಲಾರಿಟಿ ಇಲ್ಲ, ಫೋಟೋ ಕಳ್ಸಕ್ಕಂತ ತುಂಬಾ ಚೆನ್ನಾಗಿ ಬಂದಿದೆ. Good. Puff sleeve,
Puff sleeve ma'am.
very good, very good, super ಕಂದ.
Next collar neck ma'am.
Collar neck ಸಕ್ಕದ. ಇವೆಲ್ಲ ನೀವು ಹಾಕೊಂಡು ಒಂದೊಂದು ಫೋಟೋ ತೆಗಿಬೇಕು, ಸಕ್ಕತ್ತ ಬರುತ್ತೆ. ಹಾ ಹಾ, ನೋಡಕ್ಕೂ ಚೆನ್ನಾಗಿರಿ. ಚೂರು ಹಿಂದೆ ತಗೋ, ಕ್ಯಾಮ್ರಾ ಹಿಂದೆ ತಗೋ. ಬ್ಲೌಸ್ ಹಾಗೆ. Good good good, super. Collar neck ತುಂಬಾ ಚೆನ್ನಾಗಿ ಬಂದಿದೆ, very good. Okay, back boat neck, front normal neck.
ಅದು ಹೊಲ್ದಿಲ್ಲ ಮ್ಯಾಮ್ ಅದು.
ಯಾಕೆ ಹೊಲ್ದಿಲ್ಲ?
ಮ್ಯಾಮ್ ಇದು ಮತ್ತೆ ಎರಡ್ ಮೂರ್ ಬ್ಲೌಸ್ ಇನ್ಕಂಪ್ಲೀಟ್ ಆಗಿತ್ತು, ಅದನ್ನ ಕಂಪ್ಲೀಟ್ ಮಾಡ್ಕೊತಾ ಇದ್ದೆ, ಮತ್ತೆ ಕಸ್ಟಮರ್ ಹೊಲ್ಕೊಡ್ತಾ ಇದ್ದೆ ಮ್ಯಾಮ್.
ಓಬೋ ನೋಡ್ರಪ್ಪ, ನಾನು ಹೇಳ್ಕೊಡೋದೇ ಪೆಂಡಿಂಗ್ ಇಟ್ಟು ಕಸ್ಟಮರ್ ಹೊಲಿತಾ ಇದಾರೆ. ನಿಜ, ವೆರಿ ಗುಡ್ ಕಂದ. ಇದನ್ನೇ ಡೆಡಿಕೇಶನ್ ಅಂತ ಹೇಳೋದು. ಕಸ್ಟಮರ್ ಕೊಟ್ಟಿದ ತಕ್ಷಣ ನಾವು ಹೊಲ್ಕೊಡ್ತೀವಿ ಅಂದ್ರೆ ಹುಡ್ಕೊಂಡ್ ಬರ್ತಾರೆ ನಿಮ್ಗೆ. ಅವ್ರ ಸೀರೆ ತೊಗೊಳಕ್ ಹೋದಾಗ ಅಯ್ಯೋ ಎಲ್ಲಿ ಹೊಲ್ಸೋದಪ್ಪ, ಅಂಗಡಿಗಳು ಕೊಟ್ರೆ ತಿಂಗ್ಳಾನ್ಗಟ್ಲೆ ಮಾಡ್ತಾರೆ ಅಂತೇಳಿ ತುಂಬಾ ಜನ ಅನ್ಕೊಂತಾರೆ ಅಲ್ವಾ. ನೀವೆಲ್ಲ ದಿನ ಒಂದಿನ ಎರಡು ದಿನಕ್ಕೆ ಕೊಟ್ಟ ತಕ್ಷಣ ಇಲ್ಲಪ್ಪ ನಮ್ಮ ಹುಡುಗಿ ಒಂದೇ ದಿನಕ್ಕೆ ಕೊಡ್ತಾರೆ ಅಂತ ಇಮಿಡಿಯೇಟ್ ಸೀರೆ ತಗೊಂಬಂದು ನಿಮಗೆ ಕೊಟ್ಟು ಬೆಳಗ್ಗೆ ನೈಟ್ ಕೊಟ್ಟರು ಒಂದಿನ ನಿದ್ದೆಗೆಟ್ಟರು ಪರವಾಗಿಲ್ಲ, ನೈಟ್ ಹೊಲ್ದಿಟ್ಬಿಡಿ, ಬೆಳಗ್ಗೆ ಬಂದು ಇಸ್ಕೊಂಡು ಹೋಗ್ತಾರೆ. ನಿಮ್ಗೆ 100 ರೂಪಾಯಿ ಅವಾಗ ಒಂದಿನ ಕೊಡ್ತೀವಿ ಅಂದ್ರೆ ದುಡ್ಡು ಜಾಸ್ತಿ ಇಸ್ಕೋಬೇಕು.
ನಾವುಗಳು ಅಷ್ಟೇ, ಇಮಿಡಿಯೇಟ್ ಕೊಡ್ತೀವಿ ಅಂತಂದ್ರೆ 100 ರೂಪಾಯಿ ಜಾಸ್ತಿ ಇಸ್ಕೋಬೇಕು. ಯಾಕಂದ್ರೆ ಅದು ನೀವು ಕೆಲಸ ಎಕ್ಸ್ಟ್ರಾ ಕೆಲಸ ಮಾಡ್ತೀರಾ ಅಲ್ವಾ? ಹಾಗಾಗಿ 100 ರೂಪಾಯಿ ಜಾಸ್ತಿ ಇಟ್ಕೊಂಡು ಕೆಲಸ ಮಾಡಿ. ಅವ್ರಿಗೂ ಖುಷಿ ಇರುತ್ತೆ, 100 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ನನ್ನ ಟೈಮಿಗೆ ಕೊಟ್ರಲ್ಲ, ಒಂದೇ ದಿನಕ್ಕೆ ಕೊಟ್ರಲ್ಲ ಅಂತ ಅವ್ರಿಗೆ ಖುಷಿಯಾಗಿ ಎಲ್ಲರಿಗೂ ಹೇಳ್ಕೊಂಡ್ ಬರ್ತಾರೆ ಇನ್ನೂ.
ಓಕೆ ಮ್ಯಾಮ್.
ವೆರಿ ಗುಡ್ ಕಂದ.
ಮ್ಯಾಮ್, ಇದು ಕಸ್ಟಮರ್ದು.
ಹ್ಮ್.
ವರ್ಕ್ ಕರೆಕ್ಟ್ ಆಗಿದೆ ಮ್ಯಾಮ್ ಅವ್ರಿಗೆ.
ಸ್ಟಾರ್ ನೆಕ್ ಅಲ್ಲಿ ವಿ ನೆಕ್, ಹಾ, ತುಂಬಾ ಚೆನ್ನಾಗಿದೆ ಪುಟಿ, ವೆರಿ ಗುಡ್. ಫಿಟ್ಟಿಂಗ್ ಎಲ್ಲ ಹೇಗಿದೆಯಂತೆ? ಹಾಕಿದ್ಯಾ, ಕೊಟ್ಟಿದ್ಯಾ?
ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆಗಿದೆ ಮೇಡಮ್, ಕೊಟ್ಟಿದ್ದೆ. ಅವ್ರು ಇವತ್ತು ಬಂದ್ ಮಾತಾಡ್ತಾ ಇದ್ರು, ಇವತ್ತು ಊರ್ಗ್ ಹೊರ್ಟೋಗಿದ್ದಾರೆ ಅವರು.
ಅವ್ರು ಹೇಳಿದೆ ಅಲ್ಲ, ಅವ್ರಿಗೆ ಹೊಲ್ದಿದ್ದೀನಿ ಮ್ಯಾಮ್ ಅಂತೇಳಿ. ಹಾಕೊಂಡು ಅವ್ರ ಹತ್ರ ಒಂದು ಇದು ಹೇಳಿಸ್ಬೇಕಿತ್ತು, ಹೆಂಗಿದೆ ಅಂತ ನನಗೆ ಹೇಳಿಸ್ಬೇಕಿತ್ತು ನೀನು.
ಊರ್ಗ್ ಹೊರ್ಟೋಗಿದ್ದಾರೆ, ಇಲ್ಲ ಅವರೇ ಮಾತಾಡ್ತೀನಿ ಮಾತಾಡ್ತಾ ಇದ್ರು.
ಹೌದಾ? ಗುಡ್ ಗುಡ್ ಗುಡ್, ಚೆನ್ನಾಗಿ ಬಂದಿದೆ. ಅವ್ರು ಹಾಕೊಂಡು ಖುಷಿ ಪಟ್ರಾ?
ಹ್ಮ್ ಮ್ಯಾಮ್, ಖುಷಿ ಪಟ್ರು ಮ್ಯಾಮ್, ಚೆನ್ನಾಗಿದೆ ಅಂತಂತಂದ್ರು.
ಸ್ಟಾರ್ಟಿಂಗ್ ಕ್ಲಾಸಿಗೆ ಸೇರ್ಕೊಂಡಾಗ ಯಾರ್ದಾರ ಹೊಲಿತೀಯಾ ಅಂದ್ರೆ ಭಯ ಅಂತ ಹೇಳ್ತಾ ಇದ್ದೆ.
ಹೌದು ಮ್ಯಾಮ್, ನನಗ್ ಮಾತ್ರ ಹೊಲ್ಕೊಳ್ಳೋಣ, ಮತ್ತೆ ನಮ್ಮ ಮನೆಯವ್ರಿಗಷ್ಟೇ ಹೊಲ್ಕೊಳ್ಳೋಣ ಅಂದ್ಬಿಟ್ಟು ಕಲ್ತ್ಕೊಂಡೆ.
ಹಾ.
ಇವಾಗ ಕಲಿತ ನಂಗೆ ಖುಷಿ ಆಯ್ತು, ಚೆನ್ನಾಗ್ ಬರ್ತಾ ಇದೆ, ಅದಕ್ಕೆ ಕಸ್ಟಮರ್ ಹೊಲ್ಕೊಡೋಣ ಅಂದ್ಬಿಟ್ಟು ಹೊಲ್ಕೊಡ್ತಾ ಇದ್ದೇನೆ ಮ್ಯಾಮ್.
ಆ ಭಯ ಎಲ್ಲೋಯ್ತು?
ಭಯ ಎಲ್ಲ ಓಡೋಟಾಯ್ತು ಮ್ಯಾಮ್.
ಓಡೋಯ್ತು.
ನಿಮ್ ಸ್ಟೂಡೆಂಟ್ ಆದ್ಮೇಲೆ ಭಯ ಎಲ್ಲ ಓಟಾಯ್ತು ಮ್ಯಾಮ್.
ನಮ್ ಸ್ಟೂಡೆಂಟ್ಗಳಿಗೆ ಭಯನೇ ಇರಬಾರ್ದು. ಮೊನ್ನೆ ಹೇಳ್ತಾ ಇದ್ರು, ಭಯ ಯಾವಾಗ ಬರುತ್ತೆ ಗೊತ್ತಾ? ನೀವುಗಳು ಅಷ್ಟೇ, ತುಂಬಾ ಜನ ನೋಡಿ ಹೊಲಿತಾ ಇರ್ತೀರಲ್ವ ಮನೇಲೆ ಕುತ್ಕೊಂಡು. ಭಯ ಯಾವಾಗ ಬರುತ್ತೆ? ನಿಮ್ಮಲ್ಲಿ ನಿಮ್ಗೆ ನಂಬಿಕೆ ಇಲ್ದಾಗ ಭಯ ಬರುತ್ತೆ ಅಲ್ವಾ? ಯಾವಾಗ ಸರಿಯಾಗಿ ಬರಲ್ಲಪ್ಪ, ಹೆಂಗಪ್ಪ ಹೊಲಿಯೋದು, ನೀವೇ ಬ್ಲೌಸ್ಗಳು ಸರಿಯಾಗಿ ಹಾಕೊಂಡಿಲ್ಲ ಅಂದ್ರೆ ಬೇರೆಯವ್ರಿಗೆ ಹೊಲ್ಕೊಟ್ರೆ ಅಯ್ಯೋ ಬೈದು ಹೋಗ್ತಾರೆ. ಎಲ್ಲರೂ ಅಷ್ಟೇ, ಈಗ ಮನೇಲಿ ನೀವು ಹೊಲಿತೀವಿ ಅಂದ್ರೆ ಮನೇಲಿ ಗಂಡ ಇರ್ತಾರೆ, ಅತ್ತೆ ಮಾವ ಎಲ್ಲರೂ ಇರ್ತಾರೆ. ಹೊಲಿದ ತಕ್ಷಣ ಏನಾಗುತ್ತೆ, ಸರಿ ಇಲ್ಲ ಅಂದಾಗ ಅಲ್ಲೇ ಎಲ್ಲರೆದುರಿಗೂ ಬೈದು ಹೋಗ್ತಾರೆ. ಮನೇಲಿ ಹೊಲಿಬೇಕಾದ್ರೆ ಅಯ್ಯೋ ಬೇಡವೇ ಬೇಡವಾ ಅಂತ ಹೊಲಿಯೋದ್ ಬಿಡ್ತಾರೆ. ನೀವೇ ಪರ್ಫೆಕ್ಟ್ ಆಗಿ ಹೊಲಿದ್ರೆ ಭಯ ಯಾಕೆ ಬರುತ್ತೆ? ಇದು ತುಂಬಾ ಇವತ್ತೊಬ್ಬರು ಫೋನ್ ಮಾಡಿದ್ರು, ಮೇಡಮ್ ನಮಗೆ ನಾವು ಹೊಲ್ಕೊಂತಿದ್ವಿ ಭಯ ಅಂತ. ಭಯ ಬರೋ ಉದ್ದೇಶ ನೀವು ಸರಿಯಾಗಿ ಹೊಲಿತಿಲ್ಲ ಅಂದ್ರೆ ಮಾತ್ರ ಭಯ ಇರುತ್ತೆ. ಪರ್ಫೆಕ್ಟ್ ಆಗಿ ಹೋದ್ರೆ ಭಯನೇ ಇರಲ್ಲ. ನಮ್ಮ ಹುಡುಗಿ ನೋಡು ಭಯ ಎಲ್ಲ ಓಡೋಡೋತೆ ಅಂತ ಹೇಳ್ತಾವಳೆ. ಓಕೆ, ಹಾ, ವೆರಿ ಗುಡ್. ಮತ್ತೆ ನೆಕ್ಸ್ಟ್?
ಮ್ಯಾಮ್ ಅಷ್ಟೇ ಮ್ಯಾಮ್, ಇನ್ನೊಂದು ಪಾಟ್ ನೆಕ್ಕು ಹೊಲ್ದಿದ್ದೆ, ಇನ್ನೊಂದು ನಮ್ಮ ಅಮ್ಮಗೊಂದು ಹೊಲ್ದಿದ್ದೆ ಮೈಸೂರು ಸಿಲ್ಕ್ ಸೇರಿದ್ದು, ಅದು ಊರಲ್ಲೇ ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟೆ.
ಕೊಟ್ಟು ಕಳ್ಸಿ.
ನಂದನ ಹೋಗಿದ್ನಲ್ಲ ಅವಾಗ ಪಾಟ್ ನೆಕ್ಕು ಅಲ್ಲೇ ಇಟ್ಟೆ ಮ್ಯಾಮ್. ಅದು ಫೋಟೋ ಹಾಕ್ತೀನಿ ಬೇಕಾದ್ರೆ, ಫೋಟೋ ಇದೆ.
ಹಾಕಕ್ಕಂದ ಫೋಟೋಗಳೆಲ್ಲ ಹಾಕು. ಆಮೇಲೆ back boat neck, front normal neck ಹೊಲ್ದಿಟ್ಕೊ. Measurement notes ಎಲ್ಲ ಇದಾವಲ್ವಾ, ಎಲ್ಲ ಹೊಲ್ದಿಟ್ಕೊ. ಆಮೇಲೆ ಎಲ್ಲರೂ ಕೇಳಿಸ್ಕೊಳ್ಳಿ, ವೆಲ್ವೆಟ್ ಬ್ಲೌಸ್ಗಳು ಒಂಥರ ಚೆನ್ನಾಗಿರೋ ಬ್ಲೌಸ್ ಪೀಸ್ನ ಒಂದು ಕಾಮನ್ ಸೈಜಲ್ಲಿ, ಅಂದ್ರೆ 36, 38 ಆ ಸೈಜಲ್ಲಿ ಹೊಲ್ದ್ಬಿಟ್ಟು ನೀವು ಮನೇಲಿ ಇಟ್ಟಿರಿ. ಇನ್ನು ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟು ಚೆನ್ನಾಗಿ ಒಂದು ಬ್ಲೌಸ್ ಹೊಲ್ದು ಕ್ಯಾನ್ವಾಸ್ ಹಾಕಿ ಎಲ್ಲ ಚೆನ್ನಾಗಿರೋ ಬ್ಲೌಸ್ನ ಒಂದು 2-3 ಹೊಲ್ದಿಟ್ಟಿರಿ. ನಿಮ್ಮ ಕಸ್ಟಮರ್ಗಳು ಯಾರಾದ್ರೂ ಮನೆಗೆ ಬಂದಂದ್ರೆ, ಫ್ರೆಂಡ್ಸು ಕಸ್ಟಮರ್ ಯಾರಾದ್ರೂ ಬಂತು ಅಂತಂದ್ರೆ, ನೀವು ಸೈಜ್ ಇದೆ ನೋಡಿ, ಇಲ್ಲ ಹಾಕೊಂಡು ನೋಡಿ, ಅದು ಪರ್ಫೆಕ್ಟ್ ಆದ್ರೆ ಅದು ಹೊಲ್ದಿರೋ ದುಡ್ಡು ಬ್ಲೌಸ್ ದುಡ್ಡು ಕೊಟ್ಟು ತಗೊಂಡು ಹೋಗ್ತಾರೆ. ಮೊನ್ನೆ ನನ್ನ ಫ್ಯಾಷನ್ ಡಿಸೈನ್ ನಮ್ಮ ಹುಡುಗಿ ಹಂಗಂದು ಬಹಳ ಖುಷಿ ಆಗೋಯ್ತು. ಅವ್ರಿಗೆ ಅಲ್ಲೇ ಹಾಕೊಂಡು ನೋಡಿ ಚೆನ್ನಾಗಿದೆ ಅಂದ್ಬಿಟ್ಟು ತಗೊಂಡೇ ಹೋದ್ರಂತೆ.
ನೋಡ್ದೆ ಮ್ಯಾಮ್, ವಿಡಿಯೋ ನೋಡ್ದೆ.
ವಿಡಿಯೋ ನೋಡಿದ್ಯಾ? ಏನನ್ನಿಸ್ತು ವಿಡಿಯೋ ನೋಡಿ ನಿಮ್ಗಳಿಗೆ?
ನಮಗೂ ತುಂಬಾ ಖುಷಿ ಆಯ್ತು ಮ್ಯಾಮ್, ನಾವು ಕಲಿಬೇಕು ಅಂತ ಅನ್ಸ್ತಾ ಇದೆ ಒಟ್ನಲ್ಲಿ ಸದ್ಯಕ್ಕೆ.
ಆಮೇಲೆ ಸೇರ್ಕೋಬೇಕು.
ಓಕೆ ಕಂದ, ಓಕೆ. ಚೆನ್ನಾಗಿ ಎಲ್ಲರೂ ಹೊಡೆದಿದ್ದಾರೆ ಎಲ್ರು. ಇನ್ನೊಂದು ವಿಡಿಯೋ ಬಂದಿಲ್ಲ, ಇವಾಗ ಬರುತ್ತೆ ಇನ್ನೊಬ್ರದ್ದು. ಅದು ಇನ್ನೂ ಡಿಫ್ರೆಂಟ್ ಆಗಿದೆ. <laughs> ಏನಪ್ಪಾ?
ಎಲ್ಲ ಚೆನ್ನಾಗಿ ಹೊಲ್ದಿದ್ದಾರೆ, ನೋಡ್ದೆ.
ಅವ್ರು ನೆಕ್ಸ್ಟ್ ಲೆವೆಲ್ ಹೊಲ್ದಿದ್ದಾರೆ. ನಿಮ್ಗೆ ನೀವು ಚೆನ್ನಾಗಿ ಹೊಲ್ದಿದ್ದೀರಾ. ಯಾಕಂದ್ರೆ ಏನೂ ಗೊತ್ತಿಲ್ಲದವ್ರು ಇಷ್ಟು ಹೊಲ್ದಿದ್ದೀರಾ ಅಂದ್ರೆ ನನ್ನ ಪ್ರಕಾರ ಗ್ರೇಟೆ.
ಹೌದು. ಖುಷಿ ಆಗುತ್ತೆ ಮ್ಯಾಮ್ ನಮ್ಗೆ. ಅವ್ರು ನೆಕ್ಸ್ಟ್ ಕಲ್ತಿದ್ದಾರೆ, ನಾವು ನಮ್ಗೆ ಗೊತ್ತಿಲ್ದೇನೆ ಕಲ್ತಿದೀವಲ್ಲ.
ಹೌದು.
ಓಕೆ ಅಲ್ವಾ?
ಹೌದು, ಖಂಡಿತ ಖಂಡಿತ. ಏನೂ ಗೊತ್ತಿಲ್ದವ್ರು ಇಷ್ಟು ಮಾಡಿದ್ದೀರಲ್ಲ ಒಂದು ತಿಂಗಳಲ್ಲಿ ಅದನ್ನು.
ಹೌದು ಮ್ಯಾಮ್. ಒಂದ್ ತಿಂಗಳು ಯಾರು ಇಷ್ಟೊಂದು ಫಾಸ್ಟ್ ಆಗಿ ಹೇಳ್ಕೊಡಲ್ಲ ಮ್ಯಾಮ್, ನೀವು ಅಷ್ಟೇ ಹೇಳ್ಕೊಟ್ಟಿರೋದು.
ನಾನ್ ಕಲಿಸ್ಲೇಬೇಕು ಅಂತ ಕೂತಿರ್ಬೇಕಾ, ನಿಮ್ಗೆ ಬೈದಾದ್ರೂ ಸರಿ ಕಲ್ಸೇ ಕಲಿಸ್ತೀನಿ. ಎಲ್ರೂ ಕಲಿಬೇಕಲ್ವಾ ಅನ್ನೋದು ಆಸೆ ಅಷ್ಟೇ.
ಆಯ್ತು ಮ್ಯಾಮ್, thank you ma'am. ನಮ್ಗೆ ತುಂಬಾ ಖುಷಿ ಆಯ್ತು. ಒಟ್ನಲ್ಲಿ ನಿಮ್ಮಿಂದ ಒಳ್ಳೇದಾಯ್ತು. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಹಂಗೆ ಇರ್ಬೇಕು ಮ್ಯಾಮ್.
ಹಾ, ಯಾವಾಗ್ಲೂ ಇರುತ್ತೆ ಕಣ್ರೋ. ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಡೇಟ್ ಹೇಳ್ತೀನಿ, ಆ ಫಾರ್ಮ್ ಎಲ್ಲ ಫಿಲ್ಅಪ್ ಮಾಡಿ ಸರ್ಟಿಫಿಕೇಟ್ ತಗೊಳ್ದಿನ ಬರ್ಲೇಬೇಕು. ನಿಮ್ಮ ಊರು ಹೇಳ್ಬಿಡಿ, ಯಾವ ಊರು ಅಂತ.
ನಿಮ್ಮಿಂದ
ಬೇರೆಯವ್ರ ಮೈಕ್ ಆಫ್ ಮಾಡಿ. ಶ್ರೀದೇವಿ, ಮೈಕ್ ಆಫ್ ಮಾಡ್ಕಂದ.
ನಿಮ್ಮಿಂದ ನಮಗೂ ಒಳ್ಳೇದಾಗಿದೆ ಮ್ಯಾಮ್. ಎಲ್ಲ ಕಲ್ತಿದೀವಿ, ಮುಂದೆ ಒಂದು ಧೈರ್ಯ ಬರುತ್ತೆ ಜೀವನದಲ್ಲಿ. ಅದೇ ತರ ನಿಮ್ಗೂ ನಿಮ್ಮ ಇದು ಭುವನ್ ಟೈಲರಿಂಗ್ ಸಂಸ್ಥೆ ಮತ್ತೆ ಚೇತನ ಸಾಹಿತ್ಯ ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಬೆಳವಣಿಗೆಯಾಗಿ ಮುಂದರ್ಲಿ ಅಂತ ನಾವು ಆಸೆ ಪಡ್ತೀವಿ.
Thank you. <laughs> Okay ಕಂದ, welcome. ನಿಮ್ಮ ಊರು ಹೇಳು. ನಂಜನಗೂಡು. ನಿಮ್ಮೂರ ಮೈಸೂರು ಹತ್ರ ನಂಜನಗೂಡು ಹುಡುಗಿ ನೋಡಿ ಹೆಂಗ್ ಹೊಲ್ದಿದ್ದಾರೆ. ಏನಪ್ಪ?
ನಂಜನಗೂಡು ದೇವಿರಮ್ಮನಹಳ್ಳಿ ಮೇಡಮ್.
ನಂಜನಗೂಡು ದೇವರಮ್ಮನಹಳ್ಳಿ ಅಂತೇಳಿ ಅವ್ರ ಊರು. ಆ ಕಡೆ ಸರೌಂಡಿಂಗ್ ಅಲ್ಲಿ ಯಾರೇ ಇದ್ರು ಧೈರ್ಯವಾಗಿ ಕೊಡಿ, ಯಾವುದೇ ಡಿಸೈನ್ ಹೇಳಿ ಆರಾಮಾಗಿ ಹೊಲ್ದು ಕೊಡ್ತಾರೆ. ಅದ್ರ ಜೊತೆಗೆ ದುಡ್ಡು ಕೊಟ್ಟು ಹೊಲ್ಸ್ಕೊಳ್ಳಿ. <laughs> ಚೆನ್ನಾಗಿ ಹೊಲಿತಾ ಇದ್ದಾರೆ. ಅಕ್ಕಪಕ್ಕ ಫ್ರೆಂಡ್ ಸರ್ಕಲ್ಲು ಆ ಕಡೆ ಯಾರಾದ್ರೂ ಇದ್ರೆ ನಂಜನಗೂಡು ನಮ್ಮ ಮಹೇಶ್ವರಿ ಅಂತೇಳಿ ನನ್ನ ಸ್ಟೂಡೆಂಟೇನೆ ಅಷ್ಟು ಪರ್ಫೆಕ್ಟಾಗಿ ಹೊಲಿತಾ ಇದ್ದಾರೆ. ನೀವೇ ಕೇಳಿಸ್ಕೊಂಡ್ರಿ ಅಲ್ವಾ ಅವ್ರ ಮಾತನ್ನ? ಹಾಗಾಗಿ ಅಲ್ಲಿ ಕೊಟ್ಬಿಟ್ಟು ನೀವು ಹೊಲ್ಸ್ಕೊಳ್ಳಿ, ಆಯ್ತಾ? ಓಕೆ, ವೆರಿ ಗುಡ್ ಕಂದ, ಆಲ್ the best. Okay, ಕೊಡಿ, ಹೊಲ್ಸ್ಕೊಳ್ಳಿ ಅವ್ರಿಗೂ, ಅವ್ರ ಬಿಸ್ನೆಸ್ ಡೆವಲಪ್ ಮಾಡ್ಕೊಳ್ಳಿ, ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಏನ್ ಮಾಡ್ಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಮಾಡ್ರೋ.
ಬಾಯ್.
ಬಾಯ್.